ವೀಕ್ಷಕರೇ, ನಮ್ ಜೊತೆ ಕ್ಲಬ್ ಮಾಗಡಿಯ ಓನರ್ ಆದಂತ ಅಭಿಲಾಷ್ ಅವರಿದ್ದಾರೆ. ಅವ್ರ ಹತ್ರ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಕಾರ್ಯಕ್ರಮದ ಬಗ್ಗೆ ಹೇಳಿ.
ನಮ್ಮ ಕಾರ್ಯಕ್ರಮದ ಪ್ರಿಪ್ರೇಷನ್ ಆಲ್ಮೋಸ್ಟ್ ಮೂರ್ ತಿಂಗಳಿಂದ ನಾವು ಮುಂಚೆಯಿಂದಾನೇ ಇನ್ವಾಲ್ವ್ ಆಗಿದ್ದೀವಿ.
ಓಕೆ.
ಮತ್ತೆ ಇಲ್ಲಿ ಸಾರ್ವಜನಿಕವಾಗಿ ಎಲ್ಲಾ ಜನರು ಒಂಥರ ಅವರ ಕಂಪ್ಲೀಟ್ ಟೈಮ್ ಅನ್ನ ಕೊಟ್ಟು ಇದನ್ನ ಮಾಡ್ಕೊಡ್ತಾ ಇದ್ದಾರೆ.
ಓಕೆ.
ಇಷ್ಟು ದಿವಸ ಚೆನ್ನಾಗಿ ಮೂಡ್ ಬಂದಿದೆ.
ಹ್ಮ್
ಪ್ರತಿ ದಿವಸ ಒಂದೊಂದು ಎಕ್ಸ್ಟ್ರಾ ಒಂದು ಆಕರ್ಷಣೆ ಮೂಡ್ ಬರ್ತಾ ಇದೆ, ಎಲ್ಲ ಚೆನ್ನಾಗ್ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.
ಗಣೇಶನ್ಗೆ ಆ ಹಿಂದೂ ಮಹಾಗಣಪತಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳಿ.
ಕಾರ್ಯಕ್ರಮದಲ್ಲಿ ಏನೇನ್ ಪ್ರೋಗ್ರಾಮ್ಗಳು ಮಾಡಿದ್ರಿ ನೀವು?
ಮ್ಯಾಮ್, ಕ್ಲಬ್ ಮಾಗಡಿ ವತಿಯಿಂದ ಎರಡು ದಿವಸ ಪ್ರೋಗ್ರಾಮ್ ಆಗಿತ್ತು. ಈ ಎರಡು ದಿವಸ ಪ್ರೋಗ್ರಾಮ್ ನಲ್ಲಿ ಮಾ ಇದು ಕೋಟೆ ಮೈದಾನದಲ್ಲಿ ಇಷ್ಟು ದೊಡ್ಡದಾಗಿ ಇವೆಂಟ್ ಆಗ್ತಾ ಇರೋ ವಿಚಾರವಾಗಿ ವಿಚಾರ ಆಗಿರೋದ್ರಿಂದ ಮಾಗಡಿ ಮಕ್ಕಳಿಗೆ, ಮಾಗಡಿ ಜನತೆಗೆ ಒಂದು ಟ್ಯಾಲೆಂಟ್ಗೆ, ಸೋಲೋ ಸಿಂಗಿಂಗಿಗೆ, ಡ್ಯಾನ್ಸ್ಗೆ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ಗೆ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ಒಂದು ಕ್ಲಬ್ ಮಾಗಡಿಲಿ ಕಾಂಪಿಟೇಷನ್ ಮಾಡಿದ್ವಿ.
ಓಕೆ.
ಕ್ಲಬ್ ಮಾಗಡಿ ಒಂದು academy, sports academy, badminton indoor ಇದೆ, ಕ್ರಿಕೆಟ್ ಇದೆ, ಮತ್ತೆ ಡ್ಯಾನ್ಸ್ ಕ್ಲಾಸ್ ಕೂಡ ಇದೆ.
ಹ್ಮ್ ಹ್ಮ್ ಓಕೆ.
ಸೊ ಎರಡನೇ ದಿವಸ ನಾವು ಆ ಮಕ್ಕಳು ಅಲ್ಲಿ ಗೆದ್ದಿರೋರ್ಗೆ ಸೋಲೋ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ವಿ.
ಓಕೆ.
ಈ ಅವಕಾಶ ಪ್ರತಿ ವರ್ಷ ಬರುತ್ತೆ. ಆ ಮಾಗಡಿ ಜನತೆ ಯಾರು ಟ್ಯಾಲೆಂಟೆಡ್ ಇದ್ದಾರೆ ಅವ್ರು ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಮತ್ತೆ ಮೂರನೇ ದಿವಸ ಕ್ಲಬ್ ಮಾಗಡಿಯಿಂದಾನೇ ಮತ್ತೆ ಪ್ರೋಗ್ರಾಮ್ ಇತ್ತು. ಮಂಗಳೂರಿಂದ ಕುಡ್ಲಾ ಕ್ವೀನ್ಸ್ ಅಂದ್ಬಿಟ್ಟು ಒಂದು ಡ್ಯಾನ್ಸ್ ಟೀಮ್ ಬಂದಿತ್ತು.
ಓಕೆ.
ಅದ್ದೂರಿಯಾಗಿ ಪ್ರೋಗ್ರಾಮ್ ಆಗಿದೆ, ಚೆನ್ನಾಗಿ ಮೂಡ್ ಬಂದಿದೆ, ಎಲ್ಲರೂ ಒಪ್ಕೊಂಡಿದ್ದಾರೆ.
ಹ್ಮ್
ಮುಂದಿನ ವರ್ಷನೂ ಇದೇ ಪ್ರಯತ್ನ ಕೊಟ್ಟು ಮಾಡ್ಬೇಕು ಅಂತ ಅನ್ಕೊಂತಾ ಇದೀವಿ.
ಓಕೆ. ಸೊ ಇಲ್ಲಿ ಮಾಗಡಿಲೇ ಲೋಕಲ್ ಅಲ್ಲಿ ಇರುವಂತ ಮಕ್ಕಳುಗಳಿಗೆ ನೀವು ತುಂಬಾ ಅವಕಾಶಗಳು ಕೊಡ್ತಾ ಇದ್ದೀರಿ.
ಎಸ್ ಎಸ್ ನಾವು ಮಾಗಡಿ ಮಕ್ಕಳಿಗೆ ಅವಕಾಶ ಸಿಗ್ಬೇಕು ಅಂತ ಹೇಳಿ ಡ್ಯಾನ್ಸ್ ಅಲ್ಲಿ ಆರ್ ಜನ ಸೆಲೆಕ್ಟ್ ಆಗಿದ್ರು, ಸಿಂಗಿಂಗ್ ಅಲ್ಲಿ ಐದ್ ಜನ ಸೆಲೆಕ್ಟ್ ಆಗಿದ್ರು, ಮತ್ತೆ ಗ್ರೂಪ್ ಡ್ಯಾನ್ಸ್ ಅಲ್ಲಿ ಎರಡಿತ್ತು, ಭರತನಾಟ್ಯ ಇಬ್ಬರಿದ್ರು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಇಬ್ಬರಿದ್ರು ಮ್ಯಾಮ್.
ಹ್ಮ್ ಹ್ಮ್ ಓಕೆ.
ಒಟ್ಟು ನಾವು ಹದಿನಾರು ಜನಕ್ಕೆ ಇಲ್ಲಿ ಸೋಲೋ ಪರ್ಫಾರ್ಮೆನ್ಸ್ ಮಾಡ್ಕೊಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟಿದ್ವಿ. ನೂರ ಇಪ್ಪತ್ತು ಜನ ಪಾರ್ಟಿಸಿಪೆಂಟ್ಸ್ ಬಂದಿದ್ರು.
ಓಕೆ ಸರ್, ಮಾಗಡಿಯಲ್ಲಿ ಮಾಗಡಿ ಕ್ಲಬ್ ಅನ್ನೋದು ಎಲ್ಲಿರೋದು ಸರ್ ಪ್ಲೇಸ್? ಬೇರೆ ಯಾರಾದ್ರೂ ಹೊಸಬ್ರು ಬರ್ಬೇಕು ಅಂದ್ರೆ ಯಾವ ಕಡೆಯಿಂದ ಹೇಗ್ ಬರ್ಬೇಕು?
ಮಾಗಡಿ ಮಾಗಡಿ ಕ್ಲಬ್ ಟೌನ್ ಇಂದ ಬಸ್ ಸ್ಟಾಪ್ ಇಂದ ಸೆವೆನ್ ಹಂಡ್ರೆಡ್ ಮೀಟರ್ಸ್ ಅಲ್ಲಿ ಇದೆ. ಬಿ ಜಿ ಎಸ್ ಕಾಲೇಜ್ ಎದುರುಗಡೆ ಲೇಔಟ್ ಇರುವಂತ ಟಿ ಎ ಆರ್ ಬಡಾವಣೆಯಲ್ಲಿ ಕ್ಲಬ್ ಮಾಗಡಿ ಸಿಚುಯೇಟ್ ಆಗಿದೆ.
ಓಕೆ. ಈಗ ಪ್ರೆಸೆಂಟ್ ಅಲ್ಲಿ ಎಷ್ಟು ಮಕ್ಕಳು ಇದ್ದಾರೆ?
ನಮ್ಮಲ್ಲಿ ಪ್ರೆಸೆಂಟ್ ಈಗ ನೂರು ಜನ ಮಕ್ಕಳು ನಮ್ಮ ಹತ್ರ ಕಲಿತಾ ಇದ್ದಾರೆ ಮ್ಯಾಮ್. ಡ್ಯಾನ್ಸ್, ಬ್ಯಾಡ್ಮಿಂಟನ್ ಮತ್ತೆ ಕ್ರಿಕೆಟ್.
ಹ್ಮ್ ಓಕೆ.
ಕ್ರಿಕೆಟ್ ಅಲ್ಲಿ ಮೂವತ್ತು ಜನ ಇದ್ದಾರೆ, ಡ್ಯಾನ್ಸ್ ಅಲ್ಲಿ ಅರವತ್ತು ಜನ ಇದ್ದಾರೆ, ಬ್ಯಾಡ್ಮಿಂಟನ್ ಒಂದು ಹದಿನೈದರಿಂದ ಇಪ್ಪತ್ತು.
ಹ್ಮ್ ಏಜ್ ಲಿಮಿಟ್ ಸರ್, ಯಾವ ಏಜ್ ಇಂದ ಯಾವ?
ಮ್ಯಾಮ್, ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಇಂದನೂ ಸ್ಟಾರ್ಟ್ ಮಾಡ್ತೀವಿ ಮ್ಯಾಮ್. ಆರು ವರ್ಷದ ಮೇಲ್ಪಟ್ಟ ಮಗುವಿಂದ ಐದು, ಡ್ಯಾನ್ಸ್ಗೆ ನಾವು ನಾಲ್ಕು ವರ್ಷ ಮಗುವಿಂದನೂ ಕರ್ಕೊಂತೀವಿ, ಆ ನಾಲ್ಕರಿಂದ ಐದು ವರ್ಷ ಮಗು.
ಓಕೆ. ಹ್ಮ್
ಬ್ಯಾಡ್ಮಿಂಟನ್ಗೆ ಮತ್ತೆ ಕ್ರಿಕೆಟ್ಗೆ ಆರು ವರ್ಷದ ಮೇಲ್ಪಟ್ಟ ಮಗುಗೆ ಕರ್ಕೊಂತೀವಿ ಮ್ಯಾಮ್.
ಓಕೆ. ಈಗ ಅಲ್ಲಿ ಪ್ರಾಕ್ಟೀಸ್ ಮಾಡಿರುವಂತ ಮಕ್ಕಳಿಗೆ ನೆಕ್ಸ್ಟ್ ಲೆವೆಲ್ ಯಾವ ತರ?
ಮ್ಯಾಮ್, ಕ್ಲಬ್ ಮಾಗಡಿಲಿ ಏನಾಗುತ್ತೆ ಅಂದ್ರೆ ಪ್ರತಿ ವರ್ಷ ನಾವು ಟೂರ್ನಮೆಂಟ್ಸ್ಗೆ ಕರ್ಕೊಂಡು ಹೋಗ್ತೀವಿ ಅವ್ರನ್ನ.
ಹ್ಮ್
ಒಂದು ಎರಡು ಟೂರ್ನಮೆಂಟ್ಸ್ ಮಾಗಡಿಲಿ ಆಗುತ್ತೆ, ಇನ್ನ ಎರಡು ಟೂರ್ನಮೆಂಟ್ಸ್ ಬೆಂಗಳೂರಲ್ಲಿ ಆಗುತ್ತೆ.
ಹ್ಮ್ ಓಕೆ.
ಸೊ ಅವ್ರಿಗೆ ಕಾಂಪಿಟೇಷನ್ ನ ಅರೇಂಜ್ ಮಾಡ್ಕೊಂಡು ಅವ್ರಿಗೆ ನಾವು Travelling ಎಲ್ಲ ಅರೇಂಜ್ ಮಾಡ್ಕೊಂಡು ಒಳ್ಳೊಳ್ಳೆ ಸ್ಟೇಟ್ ಲೆವೆಲ್ಸ್ ಮತ್ತೆ ನ್ಯಾಷನಲ್ ಲೆವೆಲ್ ಟೂರ್ನಮೆಂಟ್ಸ್ಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀವಿ ನಾವು.
ಹ್ಮ್
ಎಲ್ಲಾ ಸ್ಪೋರ್ಟ್ಸ್, ಎಲ್ಲಾ ಕಾಂಪಿಟೇಷನ್, ಡ್ಯಾನ್ಸ್ ಕೂಡ ಕಾಂಪಿಟೇಷನ್ ಕರ್ಕೊಂಡು ಹೋಗ್ತೀವಿ. ಬ್ಯಾಡ್ಮಿಂಟನ್ ಕೂಡ ಬೈ I D create ಆಗಿರುತ್ತೆ ಅವ್ರಿಗೆ. ಸ್ಟೇಟ್ ಲೆವೆಲ್ಸ್ ಅಲ್ಲಿ, ಬ್ಯಾಂಗ್ಳೂರ್ಸ್ ಅಲ್ಲಿ, ಬೇರೆ ಬೇರೆ ಶಿವಮೊಗ್ಗದಲ್ಲಿ, ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗ್ತೀವಿ.
ಓಕೆ
ಕ್ರಿಕೆಟ್ ಕೂಡ ಲೆದರ್ ಬಾಲ್, ನೀವು ಟಿವಿಲಿ I P L A ತರ ಯಾವ ತರ ಬರುತ್ತೆ, ಅದೇನ್ ನೋಡ್ತೀರಾ, ಆ ತರ ನಾವು ಅವ್ರಿಗೆ ಗ್ರೌಂಡ್ಸ್ ಕರ್ಕೊಂಡು ಹೋಗಿ ಟರ್ಫ್ ಗ್ರೌಂಡ್ಸ್ ಗೆ ಅಲ್ಲಿ ಮ್ಯಾಚ್ ಆಡಿಸ್ತಾ ಬರ್ತೀವಿ.
ಓಕೆ, ನಿಮ್ಮ ಇದರಿಂದ ಹೋಗಿರೋಂತ ಮಕ್ಳು ಯಾರ್ಯಾರು ಆ, ಜಿಲ್ಲಾ ಮಟ್ಟಕ್ಕೆ ಸೆಲೆಕ್ಟ್ ಆಗಿರುವಂತ ಮಕ್ಳುಗಳ ತರ?
ನಮ್ದು ಮ್ಯಾಮ್, ಬ್ಯಾಡ್ಮಿಂಟನ್ ನಲ್ಲಿ ಇದುವರೆಗೂ ಗೆದ್ದಿರುವಂತ ಮಕ್ಕಳು ತಾಲೂಕ್ ಲೆವೆಲ್ ಅಲ್ಲಿ ಎಲ್ಲಾ ಕ್ಲಬ್ ಮಾಗಡಿ ಮಕ್ಕಳು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಬ್ಯಾಡ್ಮಿಂಟನ್ ನಲ್ಲಿ.
ಓಕೆ ಓಕೆ
ಕ್ರಿಕೆಟ್ ಇವಾಗ ಒಂದ್ ವರ್ಷ ಆಗಿದೆ.
ಹ್ಮ್ ಹ್ಮ್
ಆ ಕ್ಲಬ್ಸ್ ಟೂರ್ನಮೆಂಟ್ಸ್ ಆಡಿ ಗೆದ್ದಿದ್ದೀವಿ.
ಹ್ಮ್
ಆ, ಇನ್ನ ಹೈಯರ್ ಲೆವೆಲ್ಸ್ ರೀಚ್ ಮಾಡ್ಲಿಕ್ಕೆ ಪರ್ಯಾಯ ಪ್ರಯತ್ನ ಪಡ್ತಾ ಇದ್ದೀವಿ.
ಓಕೆ, ಹೊಸಬ್ರು ಯಾರಾದ್ರೂ ಮಕ್ಳುಗಳು ಇಂಟ್ರೆಸ್ಟ್ ಇದ್ರೆ ಬರ್ಬೇಕು ಅನ್ನೋಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವಾಗ ಆ, ಏನಿದೆ ಅಂದ್ರೆ ಮಕ್ಕಳು ಬರ್ತಿರೋ ಜನರೇಷನ್ ನಲ್ಲಿ ಫೋನ್ಸ್ಗೆ ಯೂಸ್ ಟು ಆಗ್ತಾ, ಅಡಿಕ್ಟ್ ಆಗ್ತಾ, ಆ, ತುಂಬಾ ಟೈಮು ಅಲ್ಲೇ ಹೋಗ್ತಾ ಇದೆ.
ಅಡಿಕ್ಟ್ ಆಗ್ತಾ ಇದಾರೆ. ಹ್ಮ್
ಹೆಲ್ತ್ ತುಂಬಾನೇ ಇಂಪಾರ್ಟೆಂಟ್ ಇದೆ. ಅವರು ಚಿಕ್ಕ ವಯಸ್ಸಿಂದಾನೇ ಅದನ್ನ ರೂಢಿ ಮಾಡ್ಕೊಂಡು ಆ ಬೆಳಿತಾ ಬೆಳಿತಾ ಅದನ್ನ ಅಡಾಪ್ಟ್ ಮಾಡ್ಕೊಂತಾ ಹೋದ್ರೆ ಹೆಲ್ದಿ ಆಗಿರ್ತಾರೆ. ಆ ಅವ್ರ ಲೈಫ್ ಲಾಂಜಿವಿಟಿ ಎಕ್ಸ್ಟೆಂಡ್ ಆಗುತ್ತೆ. ಎಲ್ಲರೂ ಈ ಮಾಗಡಿಲಿರುವಂತ ಒಂದು ಅವಕಾಶನ ಯುಟಿಲೈಸ್ ಮಾಡ್ಕೊಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಯಾಕೆಂದ್ರೆ ಹೆಲ್ತ್ ಇಂಪಾರ್ಟೆಂಟು. ಹೆಲ್ ಹೆಲ್ದಿ ಆಗಿರ್ಲಿಕ್ಕೆ ನೀವು ಸ್ಪೋರ್ಟ್ಸ್ ಅಲ್ಲಿ ಒಂದ್ ಪ್ರತಿ ದಿವಸ ನೀವು ಸ್ವೆಟ್ ಆಗ್ತಾ ಇದ್ರೆ, ಒಂದು ಟೂ ಅವರ್ಸ್ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರೆ ಸ್ಪೋರ್ಟ್ಸ್ ಅಲ್ಲಿ ಮಕ್ಕಳು ಹೆಲ್ದಿ ಆಗ್ತಾರೆ, ಶಾರ್ಪ್ ಆಗ್ತಾರೆ, ಎಜುಕೇಶನ್ ಅಲ್ಲಿ ಕೂಡ ಅವ್ರು ಇಂಪ್ರೂವ್ ಆಗ್ತಾರೆ.
ಓಕೆ
ಇದೆಲ್ಲ ಇರೋದ್ರಿಂದ ಎಲ್ಲ ಮಕ್ಕಳು ಯುಟಿಲೈಸ್ ಮಾಡ್ಕೊಬೇಕು ಅಂತ ಕೇಳ್ಕೊಂತಾ ಇದ್ದೀನಿ.
ಓಕೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಅನ್ಕೊಂತೀನಿ. ಯಾರ್ಯಾರು ಪೇರೆಂಟ್ಸ್ ಇದ್ದೀರಾ, ಮಕ್ಳುಗಳು ಯಾವಾಗ್ಲೂ ಫೋನಲ್ಲಿ ಅಡಿಕ್ಟ್ ಆಗಿರ್ತಾರೆ, ಫೋನ್ ಹಿಡ್ಕೊಂಡಿರ್ತಾರೆ ಅಂತ ಮಕ್ಳುಗಳಿಗೆ, ಪೇರೆಂಟ್ಸ್ ಗಳಿಗೆ ಮಾಗಡಿಲೇ ನಿಮ್ಗೊಂದು ಸುದಾವಕಾಶ ಇದೆ. ತುಂಬಾ ಚೆನ್ನಾಗಿದೆ, ನಾನು ನೋಡಿದ್ದೀನಿ ಮಾಗಡಿ ಕ್ಲಬ್ನ. ದಯವಿಟ್ಟು ಅಲ್ಲೊಂದ್ಸತಿ ವಿಸಿಟ್ ಮಾಡಿ. ಬಿ ಜಿ ಎಸ್ ಕಾಲೇಜ್ ಎದುರುಗಡೆ ನೀವು ಅಲ್ಲಿ ಹೋದ್ರೆ ನಿಮ್ಗೆ ಯಾರ್ ಬೇಕಾದ್ರೂ ಹೇಳ್ತಾರೆ ಮಾಗಡಿ ಕ್ಲಬ್ ಅಂತ. ಎಲ್ಲಾ ತರದ ಆಕ್ಟಿವಿಟೀಸ್ ನಿಮ್ ಮಕ್ಳಿಗೆ ಸಿಗುತ್ತೆ. ಫೋನ್ ಯೂಸ್ ಮಾಡೋಂತ ಮಕ್ಳಿಗೆ ದಯವಿಟ್ಟು ಕರ್ಕೊಂಡು ಹೋಗಿ. ಅಲ್ಲಿ ಮಕ್ಳುಗಳು ಒಂದ್ ಎರಡ್ ಅವರ್ ಆದ್ರೂ ಆಟ ಆಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ. ಮಕ್ಳಿಗೆ ಬೇರೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗ್ತಾರೆ. ಸೊ ಅವ್ರಿಗೆ ಎಜುಕೇಶನ್ ಜೊತೆಗೆ ಸ್ಪೋರ್ಟ್ಸ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ದಯವಿಟ್ಟು ಎಲ್ಲಾರು ಒಂದ್ಸತಿ ಮಾಗಡಿ ಕ್ಲಬ್ನ ವಿಸಿಟ್ ಮಾಡಿ. ಧನ್ಯವಾದಗಳು. Thank you.
Thank you, thank you so much.